ಎಲ್ಲರಿಗೂ ನಮಸ್ಕಾರ. ಹರೇ ಶ್ರೀನಿವಾಸ. ರಾಷ್ಟ್ರೀಯ ದೇಹಾಂಗದಾನ ಜಾಗೃತಿ ಸಮಿತಿ, ದೇಹಾಂಗದಾನ ಸಾಹಿತ್ಯ ಪರಿಷತ್ ಕರ್ನಾಟಕ, ಶ್ರೀಮಾತೆ ಶಾರದಾ ಸಾಹಿತ್ಯ ಸೇವಾ ವೇದಿಕೆಯಲ್ಲಿ ಏರ್ಪಡಿಸಿರುವಂತಹ ಸ್ಪರ್ಧೆಯಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ನನ್ನ ಹೆಸರು ಲತಾ ಶ್ರೀನಿವಾಸ್ ಅಂತ ಹೇಳಿ. ಈ ವೈದ್ಯಕೀಯ ವಿದ್ಯಾರ್ಥಿಗಳು ದೇಶದ ಎಲ್ಲೆಡೆ ಇರುವಂತಹ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಅವರು ಕಲಿಯೋದಕ್ಕೋಸ್ಕರ, ಅವರ ಬೋಧನೆಯಲ್ಲಿ ಬರುವ ಪಾಠಗಳಿಗೋಸ್ಕರ ಆದರೂ ಅವರು ಶವಗಳ ಛೇದನದ ಮೂಲಕ ಅವರು ಅದನ್ನು ಕಲಿತಾ ಹೋಗ್ತಾರೆ. ಅದಕ್ಕೆಲ್ಲ ಉಪಯುಕ್ತವಾಗಿ ಕಲಿಯೋದಲು ದೇಹ ದೇಹಗಳ ಅಗತ್ಯವಿರುತ್ತದೆ. ಈ ದೇಹಗಳನ್ನ ಎಲ್ಲೂ ಪೂರೈಸೋಕ್ಕಾಗಲ್ಲ. ಅದರಿಂದ ಎಲ್ಲರೂ ಅಷ್ಟೇ ಮರಣ ಹೊಂದಿದ ದೇಹವನ್ನು ನಾವು ಅವರಿಗೆ ದಾನ ಕೊಡುವುದರಿಂದ ಅವರಿಗೆ ಓದೋಕ್ಕೆ ಕಲಿಕೆ ಬಹಳ ಅನುಕೂಲ ಆಗುತ್ತೆ. ಹಿಂದಿನ ಕಾಲದಲ್ಲಿ ಇದ್ದಂಥದ್ದು ಏನು, ಯಾವಾಗ ಜೀವ ಹೋಗುತ್ತೋ ಆವಾಗ ಅವ್ರು ಮರಣಿಸಿದ ಮೇಲೆ ಅವ್ರನ್ನ ಸುಡ್ತಾ ಇತ್ತು ಅಥವಾ ಮಣ್ಣು ಮಾಡ್ತಾಯಿದ್ರು. ಆದರೆ ಈಗ ಒಂದು ಉತ್ತಮ ಕಾರ್ಯಕ್ಕೋಸ್ಕರ ಇದನ್ನು ನಾವು ತ್ಯಾಗ ಮಾಡಬೇಕಾಗತ್ತೆ. ಇದರಲ್ಲಿ ಯಾವುದೇ ಒಂದು ಸ್ವಾರ್ಥ ಇರೋದಿಲ್ಲ. ನಾವು ಈ ಜೀವವನ್ನು ಹೋದ ಒಂದು ದೇಹವನ್ನು ನಾವು ವೈದ್ಯಕೀಯ ಸಂಶೋಧನೆಗೆ ಕೊಟ್ಟಾಗ ಅಲ್ಲಿನ ವಿದ್ಯಾರ್ಥಿಗಳೆಲ್ಲ ಎಲ್ಲ ಬಹು ಉಪಯೋಗವನ್ನು ಉಳಿಸ್ಕೊಂಡು ಎಲ್ಲರೂ ಉತ್ತಮ ಡಾಕ್ಟರ್ಗಳಾಗಿ ಹೊರಹೊಮ್ಮುತ್ತಾರೆ. ಇದಕ್ಕೋಸ್ಕರ ಒಂದಾದರೂ ನಾವು ಎಲ್ಲವನ್ನು ಒಳ್ಳೆ ಕಾರ್ಯವನ್ನು ಮಾಡಬೇಕು. ಇತರರಿಗೂ ಇದರ ಬಗ್ಗೆ ತಿಳಿಸ್ತಾ ಹೋಗಬೇಕು. ಅವರಲ್ಲಿರುವಂತಹ ಒಂದು ಮೂಢನಂಬಿಕೆಯನ್ನು ಹೋಗಲಾಡಿಸಿ ಎಲ್ಲ ಒಂದು ಒಳ್ಳೆಯ ಉದ್ದೇಶವನ್ನು ನೆರವೇರೋದಕ್ಕೆ ಸಹಾಯ ಮಾಡಬೇಕಾಗತ್ತೆ. ನಾವು ಇಲ್ಲಿ ಅಂಗಾಂಗ ದಾನಗಳು ಕೂಡ ಮಾಡ್ಬೋದು. ಯಾವ ಒಬ್ಬ ಮನುಷ್ಯ ಅಪಘಾತದಲ್ಲಿ ಅಥವಾ ಆಕಸ್ಮಿಕ ಮರಣ ಹೊಂದಿದಾಗ ಅಥವಾ ಅವರ ಮೆದುಳು ನಿಷ್ಕ್ರಿಯಗೊಂಡಾಗ ಅವರಲ್ಲಿರುವ ಒಂದು ಅಂಗಾಂಗವನ್ನು ದಾನವನ್ನು ಮಾಡ್ಬೋದು. ಮೂತ್ರಪಿಂಡ, ಹೃದಯ, ಯಕೃತ್, ಮೇದೋಜ್ಜೀರಕ ಗ್ರಂಥಿ, ಕರುಳತೆ, ಶ್ವಾಸಕೋಶ, ಮೂಳೆಗಳು, ಮೂಳೆ ಮಜ್ಜೆ, ಚರ್ಮ, ಕಾರ್ನಿಯಾ, ಹೀಗೆ ಎಲ್ಲ ಒಂದು ಅಂಗಾಂಗಗಳನ್ನ ದಾನ ಮಾಡೋದ್ರಿಂದ ಅವರು ಓದೋಕೆಗೆ ಕಲಿಕೆಗೆ ಬಹು ಉಪಯುಕ್ತವಾಗುತ್ತದೆ. ಇಲ್ಲಿ ನೋಡಿ, ನಾವು ಇಷ್ಟೇ ಅಲ್ಲದೆ ರಕ್ತದಾನವನ್ನು ಕೂಡ ಮಾಡಬೇಕು. ಒಬ್ಬ ಯಾವುದೋ ಒಬ್ಬ ಮನುಷ್ಯ ಕೂಡ ನಾಲ್ಕು ತಿಂಗಳಿಗೊಮ್ಮೆ ರಕ್ತದಾನವನ್ನು ನೀಡ್ಬೋದು. ನಾವು ತುರ್ತು ಚಿಕಿತ್ಸೆಗೋಸ್ಕರ ಆಪ್ರೇಷನ್ ಮಾಡುವ ಸಂದರ್ಭದಲ್ಲಿ ರಕ್ತಗಳು ಬೇಕಾದಾಗ ನಾವು ಈ ರಕ್ತದಾನಿಗಳಿಂದ ನಾವು ತಗೊಂಡಂಥ ಶೇಖರಿಸಿದಂಥ ರಕ್ತವನ್ನು ಅವರಿಗೆ ಕೊಡ್ತಾರೆ. ಇದರಿಂದ ಅವರು ಜೀವ ಉಳಿಸ್ಬೋದು. ಎಷ್ಟು ಒಂದು ಒಳ್ಳೆ ಕೆಲಸವನ್ನು ಮಾಡ್ಬೋದು. ಒಳ್ಳೆ ಕೆಲಸಕ್ಕೆ ಎಲ್ಲರೂ ಸಾಥ್ ಕೊಟ್ಟರೆ ಬಹಳ ಬೇಗ ನಾವು ಮುಂದೆ ಬರ್ತೀವಿ, ನಮ್ಮ ದೇಶದ ಪ್ರಗತಿ ಆಗುತ್ತೆ.
ಇಡೀ ಭಾರತ ದೇಶದಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ ಅಂಗಾಂಗ ದಾನವನ್ನು. ನಾವು ಇದನ್ನೆಲ್ಲ ಅವರು ನಾವು ಶ್ರಮಿಸಿಕೊಂಡು ಇದನ್ನು ಮೊದಲನೇ ಸ್ಥಾನಕ್ಕೆ ತರಬೇಕಾಗಿದ್ದು ನಮ್ಮ ಆದ್ಯ ಕರ್ತವ್ಯ. ಅದರಿಂದ ಎಲ್ಲರೂ ಒಟ್ಟಾಗಿ ಸೇರಿ ಈ ಕರ್ತವ್ಯವನ್ನು ನಿಭಾಯಿಸೋಣ ಬನ್ನಿ. ಸಂಘ ಸಂಸ್ಥೆಗಳು ಕೂಡ ಇದರ ಬಗ್ಗೆ ಎಲ್ಲ ಕಡೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಆದರೆ ಇನ್ನೂ ಯಶಸ್ಸಿಗೆ ನಾವು ಸ್ವಲ್ಪ ದೂರನೇ ಇದ್ದೀವಿ. ಆ ಯಶಸ್ಸಿನ ಒಂದು ಅಂತರವನ್ನು ಅದನ್ನು ನಾವು ಬೇಗ ಮೂಡಿಸ್ ಗೆದ್ದು ಇದನ್ನು ನಾವು ಸದುಪಯೋಗವನ್ನು ಪಡಿಸೋಣ. ಅಂಗಾಂಗ ದಾನ ಬಹಳ ಶ್ರೇಷ್ಠ. ಇದರಲ್ಲಿ ನಮಗೆ ಅಂಗಾಂಗ ಕರುಣದ ಕಣ್ಣು ದಾನ ಅಂತ ಹೇಳಿ, ನೇತ್ರದಾನ ಅಂತ ಹೇಳಿದರೆ ಡಾಕ್ಟರ್ ರಾಜ್ಕುಮಾರ್ ಅವರು ಜ್ಞಾಪನ ಬರುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವರು ಆ ಕಾಲದಲ್ಲಿ ಅವರು ಕಣ್ಣುಗಳನ್ನ ದಾನ ಮಾಡೋರು. ಇದರಿಂದ ಎಷ್ಟು ಒಂದು ಅಂಧಕಾರ ಇರುವಂಥ ಮಕ್ಕಳಿಗೆ ಅಥವಾ ಜನರಿಗೆ ಬಹಳ ಉಪಯುಕ್ತವಾಯಿತು. ಆದ್ದರಿಂದ ನಾವು ನಾವು ಬದುಕಿರುವಾಗಲೇ ನಮ್ಮ ಆಸೆಯೆಲ್ಲ ಇತ್ತು ಅಂತ ಹೇಳಿದರೆ ನಾವು ಅಂಗಾಂಗ ದಾನದ ಬಗ್ಗೆ ಎಲ್ಲ ಬರ್ಕೊಡ್ಬೋದು. ದೇಹಾಂಗ ದಾನದ ಬಗ್ಗೆನೂ ಅಷ್ಟೇ, ನಾವು ಇರುವಾಗಲೇ ಅದನ್ನು ನಾವು ಅದನ್ನು ರಿಜಿಸ್ಟರ್ ಮಾಡಿದರೆ ನಮ್ಮ ಮಕ್ಕಳು ನಮ್ಮ ಇವರಿಗೆ ಆ ವಿಷಯವನ್ನು ಮುಟ್ಟಿಸಿದ್ರೆ ಅವರು ಖಂಡಿತ ನಮ್ಮ ಅಂತ್ಯಕಾಲದಲ್ಲಿ ನಮ್ಮ ದೇಹವನ್ನು ದಾನ ದಾನ ಮಾಡ್ತಾರೆ. ಇವಾಗ ಡಾಕ್ಟರ್ ರಾಜ್ಕುಮಾರ್ ಮಾಡಿದಂಥ ಉತ್ತಮವಾದ ಕೆಲಸವನ್ನು ಅವರ ಮಗ ಪುನೀತ್ ರಾಜ್ಕುಮಾರ್ ಕೂಡ ಮಾಡಿದರು, ಜಯಂತಿಯವರು ಮಾಡಿದರು. ಎಲ್ಲರೂ ನೇತ್ರದಾನವನ್ನು ಹೆಚ್ಚಾಗಿ ಮಾಡೋದ್ರಿಂದ ನಮ್ಮ ದೇಶದಲ್ಲಿರುವಂಥ ಒಂದು ಅಂಧಕಾರದ ಸಮಸ್ಯೆಯನ್ನು ನಿವಾರಣೆ ಮಾಡ್ಬೋದು. ಅದರಿಂದ ಎಲ್ಲರೂ ಅಷ್ಟೇ ಈಗಿನ ಕಾಲದಲ್ಲಿ ಜಾಗೃತಿಯನ್ನು ಮೂಡಿಸಿ ಇದೊಂದು ಒಳ್ಳೆಯ ಸದೋಷ ಸದುದ್ದೇಶವಾದ ಕಾರ್ಯವನ್ನು ಯಶಸ್ವಿ ಮಾಡಬೇಕಂತ ಎಲ್ಲರಲ್ಲೂ ಕಳಕಳಿಯಾಗಿ ಬೇಡ್ಕೊತೀನಿ. ಧನ್ಯವಾದಗಳು. ಲತಾ ಶ್ರೀನಿವಾಸ್, ಬೆಂಗಳೂರಿಂದ.